ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನೀವೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ತಿದ್ದೇನೆ. ನಮ್ಮ ಸ್ವಾಮಿ ಮಹಾರಾಜರ ಸೇವಾ ಕೇಂದ್ರ ಅಥವಾ ಸ್ವಾಮಿ ಮಹಾರಾಜರ ಸೇವೆದಾಗ ಬಂದು ಅಂದ್ರೆ ನಾವು ಮೊದಲೇದು ನಾವು ಎಲ್ಲರೂ ಹೆಚ್ಚಿನ ಪ್ರಮಾಣದಾಗ ಹೇಳೋದು ಏನಂದ್ರೆ ನಾಮಸ್ಮರಣೆಯನ್ನು ಮಾಡಿರಿ, ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮಾಡಿರಿ, ಮಾಳ ಜಪ ಮಾಡಿರಿ. ಇದೇ ಇವತ್ತು ಅದೇ ಮಾಳ ಜಪ ಬಗ್ಗೆ ನನಗೆ ಗೊತ್ತಿದ್ದಂಥ ನಿಯಮಗಳು ಅಥವಾ ಮಾಹಿತಿ, ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಸಂಪೂರ್ಣ ಮಾಹಿತಿ, ಸಂಪೂರ್ಣ ಸ್ವಾಮಿ ಮಹಾರಾಜರಾಗಲಿ ಅಥವಾ ಯಾವುದೇ ಒಂದು ದೇವರ ನಾಮಸ್ಮರಣೆ ಜಪಮಾಲೆಯನ್ನು ಮಾಡ್ಕತ್ತು ಅಂದ್ರೆ, ಜಪಮಾಲೆಯಿಂದ ನಾಮಸ್ಮರಣೆ ಮಾಡ್ಕತ್ತಂದ್ರೆ ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗಿರ್ತೈತಿ. ಅಥವಾ ಕೆಲವೊಂದು ಸಲ ನಮ್ಗೆ ಗುರ್ತಿಲ್ಲದ ಮಾಹಿತಿ, ಕೆಲವೊಂದು ಸಲ ಸಣ್ಣ ಪುಟ್ಟ ತಪ್ಪುಗಳು ಕೂಡ ಆಗ್ತಿರ್ತಾವೆ. ಹಾಗಾಗಿ ಇವತ್ತು ಆ ಸಂಪೂರ್ಣ ಜಪಮಾಲದ ಬಗ್ಗೆ ಯಾವ ಮಾಲೆಯನ್ನು ಉಪಯೋಗಿಸ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಮೊದಲನೇದಾಗಿ ನಾವೆಲ್ಲರೂ ಸ್ವಾಮಿ ಭಕ್ತರ ಅಂದ್ಕೂಡಲೇ ಶ್ರೀ ಸ್ವಾಮಿ ಸಮರ್ಥ ಈ ಷಡಾಕ್ಷರಿ ಮಂತ್ರದ ನಾವು ನಾಮಸ್ಮರಣೆನ ಹೆಚ್ಚಿನ ಪ್ರಮಾಣದಾಗ ಮಾಡ್ತಿರ್ತೇವೆ. ಸ್ವಾಮಿ ಮಹಾರಾಜರೇನು ಹೇಳಿಲ್ಲ ನಾಮಸ್ಮರಣೆಯನ್ನ, ನಾಮಸ್ಮರಣೆ ಅಥವಾ ಸ್ವಾಮಿ ಮಹಾರಾಜರ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರವನ್ನು ಜಪಮಾಲೆ ಮಾಡೋದ್ರಿಂದ ನಮಗೆ ಒಂದು ರೀತಿ ಅದಕ್ಕೆ ಲಾಭಗಳು ಇದಾವು. ಸ್ವಾಮಿ ಮಹಾರಾಜಗಳು ಸಾಕ್ಷಾತ್ ನಮ್ಮ ಜಪದ ಲೆಕ್ಕವನ್ನು ಪಡ್ತಿರ್ತದೆ. ಹಾಗಾಗಿ ಎಷ್ಟು ಆಗ್ತೈತಿ ಅಷ್ಟು ಜಪಮಾಲೆಯಿಂದ ಜಪ ಮಾಡೋಕೆ ಪ್ರಯತ್ನ ಮಾಡಿರಿ. ಇಲ್ಲಪ್ಪ ನಮ್ಗೆ ಅಷ್ಟೆಲ್ಲ ಟೈಮ್ ಇತ್ತಂದ್ರೆ ಜಸ್ಟ್ ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತೆ ಅವಾಗ ನಾಮಸ್ಮರಣೆಯನ್ನು ಮಾಡಿ. ಇವತ್ತು ನಾನು ನಿಮ್ಗೆ ಹೇಳುವಂಥ ಮೊದಲು ನೋಡ್ರಿ, ಯಾವುದೇ ಒಂದು ಜಪಮಾಲೆ ಆಗಲಿ, ನಾ ಅಂತೂ ಇದ್ರೊಳಗೆ ನನ್ನ ಯಾವತ್ತಿಂದ ನನ್ನ ಸ್ವಾಮಿ ಸೇವೆ ಆರಂಭ ಆಗಿತ್ತು ಅವತ್ತಿಂದ ನಾನು ಈ ಡಬ್ಬಿಯನ್ನು ಯೂಸ್ ಮಾಡ್ತೇನೆ. ಸ್ವಾಮಿ ಮಹಾರಾಜರ ಜಪಮಾಲೆಯನ್ನು ಹಾಕಿಡಕ್ಕೆ. ಅಥವಾ ನಾವು ಎಲ್ಲೇ ಗೂಟಿಗೆ ಮೂಳೆಗೆಲ್ಲ ಹಾಕಿಡಬಾರ್ದು, ಕಾಣೋಂಗೆ ಇಡಬಾರ್ದು ಜಪಮಾಲೆಯನ್ನು. ಈ ರೀತಿ ಒಂದು ಡಬ್ಬ್ಯಾಗಲಿ ಅದು ಒಂದು ಕವರ್ ಇರ್ತೈತಿ, ಚೀಲ ಅರವಿ ಚೀಲಗಳು ಇರ್ತಾವಲ್ಲ, ಅದ್ರಾಗ ಕೂಡ ನೀವು ಹಾಕಿಡ್ಬೋದು. ಮೊದಲನೇದಾಗಿ ರುದ್ರಾಕ್ಷಿ ಮಾಲೆ, ಅದರಿಂದನೂ ಕೂಡ ನಾವು ಜಪವನ್ನು, ಆದ್ರೆ ಪ್ರತಿಯೊಬ್ಬರಿಗೂ ರುದ್ರಾಕ್ಷಿ ಮಾಲೆ ಸಿಗ್ತೈತಿಲ್ಲ. ಹಾಗಾಗಿ ಇನ್ನೊಂದು ಉಪಾಯ ಅಂದ್ರೆ ನಾವು ತುಳಸಿ ಮಾಲೆಯನ್ನು ಯೂಸ್ ಮಾಡಬೇಕು. ಈ ರೀತಿ ನೋಡ್ರಿ, ತುಳಸಿ ಮಾಲೆ ನಾ ಯೂಸ್ ಮಾಡುವಂಥ ತುಳಸಿ ಮಾಲೆ ಇವತ್ತು ನಾನು ನಿಮ್ಮ ಜೊತೆ ಶೇರ್. ಈ ರೀತಿ ತುಳಸಿ ಮಾಲೆ ಈ ರೀತಿ ಮಣಿ ಇರ್ತಾವೆ. ಇದಕ್ಕೆ 108 ಮಣಿ, ಇದನ್ನು ಮೇರು ಮಣಿ ಅಂತ ಹೇಳಿ ಕರೀತಾರು. ಈ ರೀತಿ ಯಾವುದೇ ಧಾರ್ಮಿಕ ಅಂಗಡಿಯಾಗ ಅಂದ್ರೆ ಪೂಜಾ ಸಾಹಿತ್ಯ ಅಂಗಡಿಗಳು ಸಿಗ್ತಾವಲ್ಲ, ಅಲ್ಲಿ ಕಡೆ ಇದಕ್ಕೆ ಸಿಗ್ತೈತಿ. ರೇಟ್ ಭಾಳ ಆದ್ರೆ ಕೇಂದ್ರದಾಗ ಇದ್ರ ರೇಟ 20 ರೂಪಾಯಿ ಐತಿ. ನೀವೆಲ್ಲ ಅಂಗಡಿಯಾಗ ತೊಗೊಂಡ್ರೆ 50 ರೂಪಾಯಿ 30 ರೂಪಾಯಿ ಅದು ಇರ್ಬೋದು, ರೇಟ್ ಕಮ್ಮಿ ಐತಿ. ಆದ್ರೆ ಇದು ತುಳಸಿ ಮಾಲೆ, ಇದರಿಂದ ನಾವು ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರವನ್ನು ಜಪವನ್ನು ಮಾಡೋದಿರ್ತೈತಿ. ಇನ್ನು ನಾವು ಯಾವುದೇ ಒಂದು ಜಪ ಮಾಡುವಾಗ, ಯಾವುದೇ ಒಂದು ದೇವರ ನಾಮಸ್ಮರಣೆಯನ್ನು ಮಾಡುವಾಗ ನಮ್ಮ ಕೆಳಗೆ ಆಸನ ಹಾಕೋ ಕೊಡಬೇಕಂದ್ರೆ ಚಟೈ ಆಗಲಿ, ಈ ರೀತಿ ಚಟೈಗಳು ಬರ್ತಾವೆ ಅಥವಾ ನೀವು ಮನ್ಯಾಗ ರೆಡಿ ಮಾಡ್ಕೊಂಡಂತ ಆಸನಗಳು ಇರ್ತಾವೆ, ಅದನ್ನು ಕೂಡ ನಾವು ಯೂಸ್ ಮಾಡ್ಬೇಕು. ಭೂಮಿಗೆ ಸ್ಪರ್ಶ ಆಗಿ ನಾವು ಕುಣ್ಬಾರ್ದು, ಯಾಕಂದ್ರೆ ನಮ್ಮಲ್ಲಿ ಒಂದು ನಾಮಸ್ಮರಣೆ ಮಾಡ್ತಿರ್ತೀವಿ, ಒಂದು ಊರ್ಜಾ ನಿರ್ಮಾಣ ಆಗ್ತಿರ್ತೈತಿ. ಹಾಗಾಗಿ ನಾವು ಆಸನ ಯಾವಾಗೂ ದೇವ್ರ ಪೂಜೆ ಮಾಡುವಾಗಲಿ ಅಥವಾ ನಾಮಸ್ಮರಣೆ ಮಾಡುವಾಗಲಿ ಸೇವೆ ಮಾಡುವಾಗಲಿ ನಾವು ಕೊಂಡು ಜಾಗದಲ್ಲಿ ಆಸನ ಹಾಕಿ ಆನಂತರ ನಾವು ಅದನ್ನು ಕೊಂಡಬೇಕು. ಆ ನಂತರ ಇನ್ನೊಂದು ಮಾಲೆಯನ್ನು ಮತ್ತು ನೀವು ನಾಮಸ್ಮರಣೆಯನ್ನು ಮಾಡುವಾಗ ದತ್ತ ಮಹಾರಾಜರ ಫೋಟೋ ಇರಲಿ, ಸ್ವಾಮಿ ಮಹಾರಾಜರ ಫೋಟೋ ಇರಲಿ, ಮೊದಲನೇದಾಗಿ ನಿಮ್ಮ ಮನ್ಯಾಗ ಅಧಿಷ್ಠಾನ ಇರಬೇಕು. ಆ ನಂತರ ನೀವು ಆ ಫೋಟೋ ಮುಂದೆ ದೀಪ ಧೂಪವನ್ನು ಹಚ್ಚಿ ನಾಮಸ್ಮರಣೆಯನ್ನು ಮಾಡಿ. ಇಲ್ಲಪ್ಪ ನಮ್ದು ಯಾವುದೂ ಇಲ್ಲ ಅಂದ್ರೆ ಜಸ್ಟ್ ಕಣ್ಣು ಮುಚ್ಚಿ ಸ್ವಾಮಿ ಮಹಾರಾಜರ ಮೂರ್ತಿಯನ್ನು ನಮ್ಮ ಕಣ್ಣು ಮುಂದೆ ತಂದು ನಾವು ನಾಮಸ್ಮರಣೆಯನ್ನು ಮಾಡ್ತಾ ಹೋಗಿ. ಇದಕ್ಕೆ ಮಾನಸ ಪೂಜೆ ಅಂತ ಹೇಳಿ ಕೂಡ ಕರೀತಾರೆ. ಮಾನಸ ಪೂಜೆ ಯಾವ ರೀತಿ ಮಾಡೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನು. ಇನ್ನು ನೋಡ್ರಿ, ನಾವು ಮಾಲವನ್ನು ಜಪ ಮಾಡ್ಕೊತು ಅಂದ್ರೆ ಯಾವ ರೀತಿ ಹಿಡಿಬೇಕು ಅನ್ನೋದು. ಈ ಎರಡನೇ ತೋರ್ ಬೆರಳು ಮತ್ತು ಕಿರಿ ಬೆರಳು ಯಾವತ್ತೂ ಇದು ಮಾಲ ಅಂದ್ರೆ ಜಪಮಾಲಕ್ಕೆ ಟಚ್ ಆಗಬಾರ್ದು. ಇದನ್ನು ಗುರುವಿನ ಬೆರಳು ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಎರಡೂ ಬಟ್ಟುಗಳು ಯಾವತ್ತೂ ಜಪಮಾಲೆಗೆ ಟಚ್ ಆಗಬಾರ್ದು. ಹೆಬ್ಬೆರಳ, ಮಧ್ಯ ಬೆರಳ, ಉಂಗುರ ಬೆರಳಿನಿಂದ ನಮ್ಗೆ ಜಪಮಾಲೆ ಮಾಡೋದೈತಿ. ಯಾವ ರೀತಿ ಅಂತ ಹೇಳ್ತೇನೆ. ಮೊದಲನೇದಾಗಿ ಈ ಮಾಲದಾಗ 108 ಮಣಿ ಇರ್ತಾವೆ. ಇದು ಮೇರು ಮಣಿದಿಂದ ನಮಗೆ ಸ್ಟಾರ್ಟ್ ಮಾಡೋದೈತಿ. ಈ ರೀತಿ ಈ ಎರಡು ಬಟ್ಟುಗಳನ್ನು ಅಂದ್ರೆ ಉಂಗುರ ಬೆರಳು ಮತ್ತು ಹೆಬ್ಬತ್ತನ್ನು ಈ ರೀತಿ ಹಿಡ್ಕೊಂಡು ನಮ್ಗೆ ಇಲ್ಲಿಂದ ಈ ರೀತಿ, ಇಲ್ಲಿಂದ ಈ ರೀತಿ ಹಿಡಿದು ನಮ್ಗೆ ಮಧ್ಯ ಬೆರಳಿನಿಂದ ಇದನ್ನು ಸರ್ಸೋದೈತಿ. ಶ್ರೀ ಇಲ್ಲಿ ಈ ಮೇರುಮಣಿ ಏನೈತಿಲ್ಲ ಇಲ್ಲಿಂದ ಸ್ಟಾರ್ಟ್ ಮಾಡೋದೈತಿ ನಮ್ಗೆ. ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಈ ರೀತಿ ಅಂದ್ರೆ ಈ ಮಧ್ಯ ಹೆಬ್ಬೆರಳ ಮತ್ತು ಉಂಗುರ ಬೆರಳ ಎರಡೂತ್ರ ಘರ್ಷಣೆ ಆಗಿ ಅಂದ್ರೆ ಎರಡೂತ್ರ ನಡುವ ನಮ್ಮ ಈ ಮಣಿ ಏನಿರ್ತೈತಿಲ್ಲ ಜಪಮಾಲೆದ ಮಣಿ, ಇದು ಹಿಂದೆ ಸರ್ಸ್ಕೊತ ಹೋಗ್ಬೇಕು. ಮಧ್ಯ ಬೆರಳಿಂದ ನಮ್ಗೆ ಸರ್ಸ್ಕೊತ ಹೋಗೋದೈತಿ. ಈ ರೀತಿ ನಮ್ಮ ಕಡೆಯನ್ನ ಮಾಳವನ್ನು ಜಪ ಮಾಡುವಾಗ ಮಣಿಗಳನ್ನು ನಮ್ಮ ಕಡೆ ಎಳ್ಕೊಬೇಕಂದ್ರೆ ಈ ರೀತಿ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಈ ರೀತಿ ನಮ್ಗೆ ಮಾಡೋದೈತಿ. ಯಾವಾಗ ನಮ್ಗೆ 108 ಮಣಿ ಪೂರ್ಣ ಆತಿಲ್ಲ, ಇಲ್ಲಿಗೆ ಬಂದು ನಮ್ದು ಎಂಡ್ ಆತೈತಿ. ಹೊಳ್ಳಿ ನಮ್ಗೆ ಮತ್ತೆ 11 ಮಾಳ ಮಾಡೋದಿರ್ತೈತಿ. ಹೊಳ್ಳಿ ನಮ್ಗೆ ಇಲ್ಲಿಂದ ನಾ ಕಂಟಿನ್ಯೂ ಮಾಡಬಾರ್ದು. ಈ ಜಪಮಾಳವನ್ನು ಹಿಂಗೆ ಹೊಳ್ಳಿ ತಿರ್ಸ್ಕೋಬೇಕು. ಅಂದ್ರೆ ತಿರ್ಸ್ಕೊಂಡಂದ್ರೆ ಒಂದು ಮಾಳ ನಮ್ದು ಪೂರ್ಣ ಆತೈತಿ. ಹೊಳ್ಳಿ ತಿರ್ಸ್ಕೊಂಡ್ ಕೂಡಲೇ ಮತ್ತೆ ಎರಡನೇ ಮಾಳನ ನಾವು ಇಲ್ಲಿಂದ ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಈ ರೀತಿ ನಾವು ಜಪವನ್ನು ಮಾಡಬೇಕು. ಇನ್ನು ಈ ಜಪ ಮಾಡುವಾಗ ಜಪಮಾಲೆಯನ್ನು ಯಾವ ರೀತಿ ಹಿಡಿಬೇಕು ನೋಡ್ರಿ. ನಮ್ಮ ಮೂಗಿನಕ್ಕಿಂತ ಮೇಲಿರಬಾರ್ದು ಜಪಮಾಲೆ, ನಮ್ಮ ಹೊಟ್ಟೆಕ್ಕಿಂತ ಕೆಳಗಿರಬಾರ್ದು. ಅಂದ್ರೆ ನಮ್ಮ ಎದೆ, ನಮ್ಮ ಈ ಕುತ್ತಿಗೆ ಸಮಾನ ಅಥವಾ ಈ ರೀತಿ ನಮ್ಗೆ ನಮ್ಮ ಮೂಗಿನಕ್ಕಿಂತ ಜಪಮಾಲೆ ಮೇಲೆ ಇರಬಾರ್ದು, ನಮ್ಮ ಹೊಟ್ಟೆ ಕೆಳಗೆ, ಅಂದ್ರೆ ಎರಡೂತ್ರ ನಡಕ ನಮ್ಗೆ ಜಪವನ್ನು ಮಾಡ್ಬೇಕು. ಈಗ ನಮ್ದು ಈ ಕೈ ಇಷ್ಟ ಐತಿ ನಮ್ದು, ಈಗ ನಮ್ಮ ಭುಜದ ತಕ ಹಿಡಿದ ನಾವು ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಈ ರೀತಿ ಅಂತ ಜಪವನ್ನು ಮಾಡ್ತಾ ಹೋಗ್ಬೇಕು. ಪ್ರತಿದಿನ 11 ಮಾಳೆ ಜಪವನ್ನು ಮಾಡೋದಿರ್ತೈತಿ. 11 ಮಾಳೆ ಆಗ್ದಿಲ್ಲ ಅಂದರೂ ಒಂದು ಮಾಳ್ರೆ ಮಾಡಬೇಕು ಅಂತೇಳಿ ನಾವು ಪ್ರತಿಯೊಬ್ಬರು ಪ್ರಯತ್ನ ಮಾಡ್ತಿರ್ತಾರೆ. ಆ ನಂತರ ಈ ಜಪಮಾಲೆಯನ್ನು ನಾವು ಯಾವತ್ತೂ ನೆಲಕ್ಕೆ ಸ್ಪರ್ಶ ಮಾಡಬಾರ್ದು, ಅಂದ್ರೆ ಭೂಮಿಗೆ ಸ್ಪರ್ಶ ಮಾಡಬಾರ್ದು. ಕೆಲವೊಂದು ಜನ ನಾವು ಏನು ಮಾಡ್ತೀವಿ, ಈ ಪೂರ್ತಿ ಕೆಳಗೆ ಹಿಡ್ದ ಮೊಣಕಾಲ ತನಕ ಹಿಂಗೆ ಪೂರ್ತಿ ಕೆಳಗೆ ಹಿಡಿದ ಜಪವನ್ನು ಮಾಡ್ತದೆ. ಅದೆಲ್ಲ ತಪ್ಪು. ಯಾಕಂದ್ರೆ ಭೂಮಿಗೆ ಯಾವತ್ತೂ ಕೂಡ ನಾವು ಜಪಮಾಲೆ ಮಾಡುವಂಥ ಜಪಮಾಲೆಯನ್ನು ಭೂಮಿಗೆ ಸ್ಪರ್ಶ ಮಾಡಬಾರ್ದು. ಆ ನಂತರ ಈ ಜಪಮಾಲೆಯನ್ನು ನಮ್ಮ ಜಪ ಯಾವಾಗ ಸಂಪೂರ್ಣ ಸೇವೆ ಆತಿದ್ಲ, ಆ ಸೇವೆ ಆದ ಕೂಡಲೇ ಇದನ್ನು ಒಂದು ಡಬ್ಬ್ಯಾಗ ಅಥವಾ ಒಂದು ಚೀಲದಾಗ ಹಾಕಿ ಇದನ್ನು ಮತ್ತು ಅದೇ ರೀತಿ ಮುಚ್ಚಿಡಬೇಕು. ಅಥವಾ ಯಾವುದೋ ಗೂಟಕ್ಕೆ ಹಾಕೋದು ಅಥವಾ ಎಲ್ಲೋ ಮೂಳೆ ಹೊಡೆದ ಮೂಳೆಗೆ ಜೋತು ಹಾಕೋಂಗಿಲ್ಲ. ಯಾಕಂದ್ರೆ ನಾವು ಒಂದು ಮಂತ್ರದ ಪಠಣೆಯನ್ನು ಮಾಡ್ತೇವೆ. ಯಾಕಂದ್ರೆ ಅಲ್ಲಿ ನಮ್ಮ ಗುರುವಿನ ಸೇವೆಯನ್ನು ಮಾಡ್ತಿರ್ತಾರೆ. ಈ ಜಪಮಾಲೆಯ 1,00,000 ಸಂಪೂರ್ಣ ಯಾವಾಗ ಜಪ ಆತವಲ್ಲ ಅವಾಗ ಸ್ವಾಮಿ ಮಹಾರಾಜರು ಖಂಡಿತವಾಗಿ ನಮ್ಮ ಜಪದ ಲೆಕ್ಕವನ್ನು ಪಡ್ಕೋತಿರ್ತಾರೋ. ನಿಮ್ದು ಯಾವುದೇ ಒಂದು ಅಸಾಧ್ಯ ಕೆಲಸ ಇರಲಿ, ಅದು 1,00,000 ಪೂರ್ಣ ಜಪ ಆದ ಕೂಡಲೇ ಖಂಡಿತ ಆಗೇ ಆಗ್ತದೆ. ಯಾಕಂದ್ರೆ ಸ್ವಾಮಿ ಮಹಾರಾಜರ ಅಸಾಧ್ಯವಾದನ್ನು ಕೂಡ ಸಾಧ್ಯವಾಗಿ ಮಾಡ್ತಿರ್ತಾರೋ. ಹಾಗಾಗಿ ಜಪಮಾಲೆಯನ್ನು ಈ ರೀತಿ ಯೂಸ್ ಮಾಡೋದಿರ್ತೈತಿ. ನಾ ಯಾವ ರೀತಿ ಹೇಳಿ ನೋಡ್ರಿ, ಮೊದಲನೇದಾಗಿ ರುದ್ರಾಕ್ಷಿ ಮಾಲೆ ಯೂಸ್ ಮಾಡ್ಬೋದು, ತುಳಸಿ ಮಾಲೆ ಯೂಸ್ ಮಾಡ್ಬೋದು. ಜಪ ಮಾಡುವಾಗ ನಾವು ಆಸನ ಹಾಕ್ಕೊಳ್ಬೇಕು. ಜಪಮಾಲೆ ಮಾಡುವಾಗ ಈ ತೋರ್ ಬೆರಳ, ಕಿರು ಬೆರಳ ಯಾವತ್ತೂ ಜಪಮಾಲೆಗೆ ಟಚ್ ಆಗಬಾರ್ದು. ಆ ನಂತರ ನಮ್ಗೆ ಮಧ್ಯ ಬೆರಳು ಮತ್ತು ಉಂಗುರ ಬೆರಳು ಮತ್ತು ಹೆಬ್ಬೆರಳಿನಿಂದ ಈ ರೀತಿ ಹಿಡ್ದ ಜಪಮಾಲೆಯಿಂದ ಮಧ್ಯ ಬೆರಳಿನಿಂದ ಮಣಿಯನ್ನು ನಮ್ಮ ಕಡೆ ಸರ್ಸ್ಕೋತ ಹೋಗೋದೈತಿ. ನಮ್ಗೆ ಯಾವುದೇ ದೇವ್ರ ಜಪ ಆಗಲಿ ಇದೇ ರೀತಿ ಮಾಡೋದೈತಿ. ಶ್ರೀ ಸ್ವಾಮಿ ಸಮರ್ಥ ಈ ಷಡಾಕ್ಷರಿ ಮಂತ್ರದ ನಮ್ಗೆ ಜಪ ಮಾಡೋದೈತಿ. ಆನಂತರ ಭೂಮಿ ಜಪಮಾಲೆಯನ್ನು ಸೇವೆ ಆದ ಕೂಡಲೇ ನಮ್ಗೆ ಯಾವುದೇ ಒಂದು ಡಬ್ಬ್ಯಾಗ ಅಥವಾ ಒಂದು ಕವರ್ದಾಗ ಹಾಕಿಡಬೇಕು. ಭೂಮಿಗೆ ಯಾವತ್ತೂ ಕೂಡ ಜಪಮಾಲೆಯನ್ನು ಸ್ಪರ್ಶ ಮಾಡ್ಬಾರ್ದು. ಇನ್ನೊಂದು, ನಾವು ಯಾರಿಗೋ ಅಥವಾ ಈಗ ನಾವು ಜಪ ಮಾಡ್ತಿರ್ತೇವೋ, ನಮ್ಮ ಮನ್ಯಾಗ ಯಾರೋ ಒಬ್ರು ಬೇಡಕ್ಕೆ ಬಂದರು ಅಥವಾ ಯಾರೋ ರಿಲೇಟಿವ್ ನಾನು ಮಾಡ್ತೇನೆ ಅಂತ ಅಂದಾಗ ನಾವು ಜಪಮಾಲೆಯನ್ನು ಅವ್ರಿಗೆ ಕೊಟ್ಟು ಬಿಡ್ತೇವೆ. ಆದ್ರೆ ಆ ರೀತಿ ಮಾಡಬಾರ್ದು. ಯಾವತ್ತೂ ನೀವು ಯೂಸ್ ಮಾಡುವಾಗ ನಿಮ್ಮ ಕುಟುಂಬದವ್ರು ಯೂಸ್ ಮಾಡಿ ಒಂದೇ ಮಾಲೆಯನ್ನು ನಿಮ್ಮ ಮನ್ಯಾಗಿನವ್ರು ಎಲ್ಲ ಸದಸ್ಯರು ಕೂಡ ಯೂಸ್ ಮಾಡ್ರೆ ನಡಿತೈತಿ, ಆದರೆ ಬೇರೆದವ್ರಿಗೆ ಕೊಡಬಾರ್ದು. ಆ ರೀತಿ ನಿಮ್ಮ ಕಡೆಯಿಂದ ಏನೋ ಕೊಟ್ಟಿರಂದ್ರೆ ನೀವು ಗಂಗಾ ಜಲ ಅದನ್ನೊಂದು ಸ್ವಲ್ಪ ಹಾಕಿ ಅದನ್ನು ಸ್ವಚ್ಛಂಗಿ ಅಂದ್ರೆ ತೊಳೆದ ಆ ನಂತರ ನೀವು ಯೂಸ್ ಮಾಡ್ಬೇಕು. ಯಾಕಂದ್ರೆ ನೀವು ಆ ಮಂತ್ರವನ್ನು ಅದ ಜಪಮಾಲದಿಂದ ಪಠನೆ ಮಾಡ್ತಿರ್ತೀರಿ, ಅದರಿಂದ ಒಂದು ಕಾರ್ಯ ಸಿದ್ಧಿ ಆಗ್ತಿರ್ತೈತಿ. ಆ ಮಂತ್ರದ ಊರ್ಜಾ ಏನಿರ್ತೈತಿ ನಮಗೆ ಸಿಗ್ತಿರ್ತೈತಿ. ಹಾಗಾಗಿ ಯಾವುದೇ ರೀತಿ ಒಂದು ಜಪ ಮಾಡುವಾಗ ಜಪಮಾಲೆಯನ್ನು ಬೇರೆದವ್ರಿಗೆ ಕೊಡಬೇಡ್ರಿ. ಸ್ವತಃ ನೀವು ಯೂಸ್ ಮಾಡಿರಿ, ನಿಮ್ಮ ಕುಟುಂಬದವರು ಇವರು ಅಂತ ವ್ಯಕ್ತಿಗಳು ಯೂಸ್ ಮಾಡ್ರಿ ನಡೀತಿ, ಬೇರೆದವ್ರಿಗೆ ಕೊಡೋಂಗಿಲ್ಲ. ಆ ನಂತರ ನಾವು ಜಪಮಾಲೆ ಮಾಡುವಾಗ ಈ ಜಪಮಾಲೆ ಅಂತೂ ನಾವು ಎಲ್ಲ ಕಡೆ ಸಿಗ್ತಿರ್ತಾವೆ. ಇದಕ್ಕೆ ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ, ಏನಿಲ್ಲ. ದಾರ ಒಂದೊಳಕಿದ ಹಳೇದಾಗಿತ್ತು ಅಂದ್ರೆ ನೀವು ಕಟ್ಟು ಹೊಳ್ಳಿ ಮತ್ತು ಇದನ್ನು ಪೋನ್ಸ್ಕೊಂಡು ಇದೇ ಮಣಿಗಳಿಂದ ನೀವು ಜಪವನ್ನು ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಈ ಸೇವೆಯನ್ನು ಮಾಡಿರಿ, ನಾಮಸ್ಮರಣೆಯನ್ನು ಮಾಡಿರಿ. ಇನ್ನು ಏನಂದ್ರೆ ನಾವು ಜಪ ಮಾಡುವಾಗ ಯಾವ ರೀತಿ ಜಪ ಮಾಡ್ಬೇಕಂದ್ರೆ ನಮ್ಮ ಶಬ್ದ ಯಾವ ರೀತಿ ಬರ್ಬೇಕಂದ್ರೆ ನಮ್ಮ ಕಿವಿಗೆ ನಾವು ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರದ ನಮ್ಮ ಕಿವಿ ಮ್ಯಾಗ ಶಬ್ದ ಕೇಳ್ಬೇಕು. ಕೆಲವರು ಜಪ ಮಾಡ್ತಿರ್ತಾರೆ, ಮನಸ್ನಾಗ ಮನಸ್ನಾಗ ಮಾಡ್ತಿರ್ತಾರೆ. ಆದ್ರೆ ಅದಕ್ಕೆ ಯಾವಾಗ ಜಪ ನಮ್ಮ ಕಿವಿ ಮ್ಯಾಗ ಬೀಳ್ತಿರ್ತೈತಿಲ್ಲ, ಅದ್ರದ ನಮ್ಮ ಮನಸ್ನಾಗ ಒಂದು ರೀತಿ ಸಕಾರಾತ್ಮಕ ಊರ್ಜಾ ನಿರ್ಮಾಣ ಆಗ್ತೈತಿ. ಅದು ನಮ್ಮ ಮನಸ್ಸು ಮ್ಯಾಗ ನಮ್ಮ ವಿಚಾರ ಮ್ಯಾಗ ಪರಿಣಾಮ ಬೀಳ್ತಿರ್ತೈತಿ. ಹಾಗಾಗಿ ನಮಗೆ ಸ್ವತಃ ಕೇಳಿಸುವಂಗೆ ನಾವು ಜಪವನ್ನು ಮಾಡ್ತಿರ್ತೇವೆ. ಇನ್ನು ಪ್ರತಿಯೊಬ್ಬರು ಹೇಳ್ತಿರ್ತಾರೆ ನಾಮಸ್ಮರಣೆ ಅಥವಾ ಜಪವನ್ನು ಮಾಡುವಾಗ ಕಂಪಲ್ಸರಿ ಮಾಲೆ ಜಪಮಾಲೆ ಬೇಕಂತ. ನೋಡಿ, ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ನಮ್ಗೆ ಟೈಮ್ ಇಲ್ಲ ಆಗಿತ್ತಂದ್ರೆ ಖಂಡಿತವಾಗಿ ಸಾಕ್ಷಾತ್ ಸ್ವಾಮಿ ಮಹಾರಾಜರು ನಿಮ್ಮ ಮನಸ್ಸಿನಾಗ ಇಟ್ಕೊಂಡು ನೀವು ಹೋಗ್ತಾ ಬರ್ತಾ ಅಥವಾ ಬಸ್ದಾಗ ಟ್ರಾವೆಲ್ ಮಾಡ್ತಾ ಅಥವಾ ಏನೋ ನಾವು ಮನ್ಯಾಗ ಕೆಲಸ ಮಾಡ್ತಾ, ನಾವು ಹೆಣ್ಮಕ್ಳು ಅನ್ಕೂಲ ಮನ್ಯಾಗ ಎಲ್ಲ ಕೆಲಸಗಳು ಮಾಡುವಾಗ ನಾಮಸ್ಮರಣೆಯನ್ನು ಮಾಡ್ಕೊತಂದ್ರೆ ಒಂದು ರೀತಿ ಹತ್ರ ಅಭಿರುಚಿ ಹತ್ತಿ ಬಿಡ್ತೈತಿ. ನಾವು ಯಾವಾಗ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನಮ್ಮ ಮನ್ಯಾಗ ನಮ್ಮ ಮನಸ್ಸಾಗಿರುವಂಥ ನಕಾರಾತ್ಮಕ ವಿಚಾರಗಳು ಕೂಡ ದೂರ ಆತಾವು, ಅನಾರೋಗ್ಯ ಸಮಸ್ಯೆಗಳು ಕೂಡ ನಮ್ಮ ಶರೀರದಾಗಿರುವಂಥ ಶಾರೀರಿಕ ತೊಂದರೆ ಕೂಡ ದೂರ ಆತಾವು. ನಾವು ಅಡಿಗೆ ಮಾಡುವಾಗ ನಾಮಸ್ಮರಣೆಯನ್ನು ಮಾಡ್ತಿದ್ದಂತರ ನಾಮಸ್ಮರಣದಿಂದ ಸಕಾರಾತ್ಮಕ ಊರ್ಜಾ ಒಂದು ಸಕಾರಾತ್ಮಕ ಊರ್ಜಾ ಸಿಗ್ತೈತಿ. ಅದರಿಂದ ಆ ವ್ಯಕ್ತಿ ಆ ಅಡುಗೆನ ಊಟ ಮಾಡುವಂಥ ವ್ಯಕ್ತಿಗಳು ಕೂಡ ಅದು ಸಕಾರಾತ್ಮಕವಾಗಿ ಪ್ರಭಾವ ಬರ್ತೈತಿ. ಪ್ರತಿ ಸಲ ನೋಡಿ, ನಾವು ಅಡುಗೆ ಮಾಡುವಾಗ ಏನು ವಿಚಾರ ಮಾಡ್ತಿರ್ತೇವೆ ಅದೇ ನಮ್ಮ ಅಡುಗೆದಾಗ ಇಳಿತಿರ್ತೈತಿ. ಅಥವಾ ಅಡುಗೆಯಾಗ ನಾವು ಪ್ರತಿಯೊಬ್ಬರು ಕೂಡ ಹೇಳ್ತಿರ್ತಾರೆ, ಅಡುಗೆ ಮಾಡುವಾಗ ಒಳ್ಳೆಯದನ್ನು ವಿಚಾರ ಮಾಡ್ಬೇಕಂತೇಳಿ. ಯಾಕಂದ್ರೆ ಅದ್ರ ಪ್ರಭಾವ ಕೂಡ ಆ ವ್ಯಕ್ತಿಯ ಊಟ ಮಾಡಿದ ವ್ಯಕ್ತಿ ಮೇಲೆ ಪ್ರಭಾವ ಬೀಳ್ತಿರ್ತೈತಿ. ಹಾಗಾಗಿ ನಾಮಸ್ಮರಣೆ ಮಾಡುವಾಗ ಸಣ್ಣ ಪುಟ್ಟ ನಿಯಮಗಳಿದಾವೆ. ಯಾವುದೇ ರೀತಿ ನಿಮ್ಮ ಜಪ ಮಾಡಲಿಲ್ಲ ಏನಿಲ್ಲ, ಸಾಕ್ಷಾತ್ ಸ್ವಾಮಿ ಮಹಾರಾಜರು ನಿಮ್ಮ ಮನಸ್ಸಾಗ ತಂದ ಶ್ರೀ ಸ್ವಾಮಿ ಸಮರ್ಥ ಒಂದು ಉದ್ಬತ್ತಿ ಹಚ್ಚ ಒಂದು 5ರಿಂದ ಒಂದು 15 ನಿಮಿಷ ಅಥವಾ 10 ನಿಮಿಷ ನೀವು ಮಾನಸ ಪೂಜೆಯನ್ನು ಮಾಡಿರಿ, ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗ್ತೈತಿ. ಈ ರೀತಿ ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಅಥವಾ ಜಪಮಾಲೆ ಜಪ ಯಾವ ರೀತಿ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಮ್ಮ ಜೊತೆ ಶೇರ್ ಮಾಡ್ಕೊಂಡೇನು. ಈ ಮಾಹಿತಿ ಇಷ್ಟ ಆಗಿದ್ರೆ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅದಕ್ಕಿಂತ ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ. ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.